ಜಮ್ಮು ಕಾಶ್ಮೀರ ಯಾರ ಆಡಳಿತಕ್ಕೆ ಒಳಪಟ್ಟಿದೆ, ಅಲ್ಲಿನ ಪೊಲೀಸ್ ಪ್ರೊಟೆಕ್ಷನ್ ಯಾರ ಜೊತೆ ಇದೆ, ಯಾರು ಆರ್ಮಿಯವರ ಕೈಯಲ್ಲಿದೆ, ಅಂಥವರು ಇಂದ ಅದನ್ನು ರಕ್ಷಣೆ ಮಾಡಲಿಕ್ಕೆ ಆಗದೆ ನಿರಪರಾಧಿಗಳು ಇವತ್ತು ಸಾಯುವಂತಹ ಸ್ಥಿತಿಯನ್ನು ತಂದಿರತಕ್ಕಂಥ ಈ ಕೇಂದ್ರ ಸರ್ಕಾರದ ಧೋರಣೆಯ ವಿರುದ್ಧ ವಿರೋಧಿಸಿ ನಮ್ಮವರು, ನಮ್ಮ ಸಹೋದರ ಸಹೋದರಿಯರು ಇವತ್ತು ನಮ್ಮನ್ನ ಒಂದು 28 ಮಂದಿ, 26 ಮಂದಿ ನಮ್ಮನ್ನು ಅಗಲಿದ್ದಾರೆ. ಮೊಟ್ಟ ಮೊದಲ ಬಾರಿಗೆ ನಾವು ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸುವುದರ ಮೂಲಕ ನಾವು ಈ ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೇವೆ.
ಅಲ್ಲಿ ಆ ಘಟನೆಯಲ್ಲಿ ಮೃತಪಟ್ಟವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಿ ಒಂದು ಮೇಣದ ಬತ್ತಿ ಉರಿಸುವ ಮೂಲಕ ಅವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದ್ದೇವೆ. ಈ ಘಟನೆಗೆ ಮೂಲ ಕಾರಣ ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯ ಎಂದು ನಾವು ನೇರವಾಗಿ ಆರೋಪಿಸಿದ್ದೇವೆ. ಇಂತಹ ಘಟನೆಗಳು ಇನ್ನು ಮುಂದುವರಿಯಬಾರದು. ಕಳೆದ 10 ವರ್ಷಗಳಿಂದ ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯ ನೀತಿಗಳಿಂದ ಅನೇಕಾರು ಬಾರಿ ಉಗ್ರರ ದಾಳಿಗಳಾಗಿವೆ. ಹಲವು ಅಮಾಯಕರ ಜೀವಗಳನ್ನು ನಾವು ಕಳೆದುಕೊಂಡಿದ್ದೇವೆ. ಇನ್ನು ಮುಂದೆ ಇಂತಹ ಘಟನೆಗಳು ಈ ದೇಶದಲ್ಲಿ ನಡೆಯಬಾರದು. ಉಗ್ರರನ್ನು ಹತ್ತಿಕ್ಕುವ ಕೆಲಸವನ್ನು ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ಮಾಡಬೇಕು ಹಾಗೂ ಉಗ್ರರಿಗೆ ಯಾವುದೇ ರೀತಿಯಾದ ಬೆಂಬಲವನ್ನು ನೀಡುವ ಕಾರ್ಯವನ್ನು ಅವರು ಮಾಡಬಾರದು. ಇನ್ನು ಮುಂದೆ ಶಾಂತಿ ನೆಲೆಗೊಳ್ಳಬೇಕು ಈ ದೇಶದಲ್ಲಿ, ಎಲ್ಲರೂ ನಾವು ಸೌಹಾರ್ದಯುತವಾಗಿ ಬಾಳಬೇಕು ಎಂಬ ಆಶಯದೊಂದಿಗೆ ನಾವಿಂದೀಗ ಮೌನವಾಗಿ ಇಂದು ಮೌನ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ.
ಆದರೆ ದೇಶಕ್ಕೆ ಬಂದಂತ ಒಂದು ಗಂಡಾಂತರದ ಬಗ್ಗೆ ಬಹುಶಃ ಅದರಲ್ಲಿ ಜೀವ ತೆತ್ತಂತ 26 ಅಮಾಯಕರು, ಒಬ್ಬ ಶಸ್ತ್ರ ಇಲ್ಲದೆ ಖಾಲಿ ಕೈಯಲ್ಲಿ ವಿಹಾರಕ್ಕಾಗಿ ಹೋದಂತ ವ್ಯಕ್ತಿಗಳ ಮೇಲೆ AK-47 ನಲ್ಲಿ ಹೊಡಿತಾರೆ ಅಂತ ಹೇಳಿದ್ರೆ ಬಹುಶಃ ಈ ದೇಶ ಎಲ್ಲರೂ ಸೇರಿಕೊಂಡು ಇವತ್ತು ಇದನ್ನು ಖಂಡಿಸಬೇಕಾಗ್ತದೆ. ಅಲ್ಲಿ ಜಾತಿ, ಮತ, ಪಕ್ಷದ ಪ್ರಶ್ನೆ ಇಲ್ಲ. ಇವತ್ತಿನ ಇಡೀ ದೇಶ, ಯಾಕಂದ್ರೆ ನಮ್ಮ ದೇಶದ ಭವಿಷ್ಯ ಇಲ್ಲಿ ಅಡಗಿದೆ. ಒಂದು ವಿಚಾರದಲ್ಲಿ ಹೇಳುವುದಿದ್ರೆ ಬಹುಶಃ ಕಾಶ್ಮೀರದ ಜನತೆ ಆ ಉಗ್ರರಿಗೆ ಸಮರ್ಥನೆ ಕೊಡುವುದನ್ನು ನಿಲ್ಲಿಸಿ ಅವರು ಬೀದಿಗಿಳಿದು ಆ ಉಗ್ರರನ್ನು ಅವರೇ ಹೊಡೆಯುವಂತ ಒಂದು ಕಾಲ ಬರುವವರೆಗೆ ಇದು ಖಂಡಿತವಾಗಿ ನಿಲ್ಲುವುದಿಲ್ಲ. ಇವತ್ತು ನಾವು ನಿಜವಾಗಿ ಹೇಳೋದಿದ್ರೆ ಬಹುಶಃ ಇದು ದೇಶಕ್ಕೆ ದೊಡ್ಡ ಗಂಡಾಂತರಕ್ಕಿಂತ ಹೆಚ್ಚು ಬಹುಶಃ ಕಾಶ್ಮೀರದ ಜನ ಅವರ ಹೊಟ್ಟೆಗೆ ಹೊಡ್ಕೊಂಡಿದ್ದಾರೆ ಇವತ್ತು. ಯಾಕೆಂದ್ರೆ ಇಡೀ ದಕ್ಷಿಣ ಭಾರತ, ಇಡೀ ರಾಷ್ಟ್ರದಿಂದ ಲಕ್ಷಾಂತರ ಮಂದಿ ಈ ನಮ್ಮ ದೇಶದ ಅತ್ಯಂತ ಸುಂದರವಾದ ಪ್ರದೇಶವನ್ನು ನೋಡ್ಲಿಕ್ಕೆ ನಾವು ಭಯ ಬಿಟ್ಟು ನಮ್ಮ ಜೀವದ ಹಂಗು ತೋರದಲ್ಲಿ ಹೋಗುವಾಗ ಆ ಊರಿನ ಜನತೆ ನಮ್ಮನ್ನು ರಕ್ಷಣೆ ಮಾಡಬೇಕು. ಆ ಊರಿನಲ್ಲಿರುವಂತ ಏನು ಆರ್ಮಿ ಇರ್ಬೋದು, ಪೊಲೀಸ್ ಇರ್ಬೋದು, ಅವರು ನಮ್ಮನ್ನು ರಕ್ಷಣೆ ಮಾಡಬೇಕು. ಈ ಜವಾಬ್ದಾರಿಗಳನ್ನು ಹೊತ್ತವರು ಎಲ್ಲೋ ಒಂದು ಕಡೆ ತಪ್ಪಿದ್ರಿಂದಾಗಿ ಇಂಥ ದೊಡ್ಡ ಘೋರ ಅನಾಹುತ ಆಗಿದೆ ಅಂತ ಹೇಳೋದನ್ನು ನಾವು ಇವತ್ತು ಒಪ್ಪಿಕೊಳ್ಬೇಕಾಗ್ತದೆ. ಇವತ್ತು ಕಾಶ್ಮೀರ ಜನತೆಗೆ ಕೂಡ ಒಂದು ಹಂತಕ್ಕೆ ಬುದ್ಧಿ ಬಂದಿದೆ, ಫುಲ್ ಬಂದಿದೆ ಅಂತ ನಾನು ಹೇಳೋದಿಲ್ಲ. ಯಾಕಂದ್ರೆ ಇದುವರೆಗೆ ಅವರು ಬೆಳೆಸಿದವರು ಇವತ್ತು ಹೊಡಿತಾ ಇದ್ದಾರೆ, ಅವರ ಹೊಟ್ಟೆಗೆ ಹೊಡಿತಾ ಇದ್ದಾರೆ. ನಮಗೆಲ್ಲ, ನಮಗೆ ಹೋದ್ರೆ ಒಂದು 2-3 ಜೀವಗಳು ಅವರು ಹುತಾತ್ಮರಾಗಿ ನಮ್ಮ ಮನಸ್ಸಿನಲ್ಲಿ ಜೀವಂತವಾಗಿ ನಮ್ಮ ಮನಸ್ಸಿನಲ್ಲಿ ಇರ್ತಾರೆ. ಆದ್ರೆ ಅವರು ಇವತ್ತು ಹೊಡ್ಕೊಂಡದ್ದು ಬಹುಶಃ ಇವತ್ತು ಆ ಪಹಲ್ಗಾಮ್ ಅಂತ ಹೇಳುವಂತ ನಿನ್ನೆ 5,000 ಜನ ಇದ್ರು ಅಂತ ಹೇಳ್ತಾರೆ. ಇವತ್ತು ಒಂದೇ ಒಂದು ನರ ಹುಳ ಇಲ್ಲಿ ಎಲ್ಲ ಕುದುರೆಯವರು ಸುಮ್ಮನೆ ಕೂತಿದ್ದಾರೆ. ಇವತ್ತು ಹೇಳ್ತಾರೆ ನಮ್ಮ ಹೊಟ್ಟೆಗೆ ಹೋಯ್ತು, ನಮ್ಮ ಹೆಂಡತಿ ಮಕ್ಕಳಿಗೆ ಗತಿ ಇಲ್ಲ. ಆ ಗತಿ ಇಲ್ಲದೆ ಮಾಡಿಕೊಂಡವರು ಯಾರು? ಈ ಅಖಂಡ ಭಾರತದನ್ನು ಉಳಿಸಿ ಬೆಳೆಸಿಕೊಳ್ಬೇಕಂತ ವ್ಯವಸ್ಥೆ ಪ್ರತಿಯೊಬ್ಬ ಮತದಾರನಿಗೆ, ಪ್ರತಿಯೊಬ್ಬ ಪ್ರಜೆಗಿದೆ. ಅದನ್ನು ಮರ್ತಿದ್ದಾರೆ ಆ ಪ್ರದೇಶದ ಜನ.
ಇವತ್ತು ಒಂದು ಪರಿಸ್ಥಿತಿ ಒಳ್ಳೇದಾಗ್ತಾ ಬರ್ತಾ ಇದೆ ಅಂತ ಹೇಳಿ ಇಡೀ ದೇಶದ ಲಕ್ಷಾಂತರ ಜನ ಅಲ್ಲಿಗೆ ಭೇಟಿ ಕೊಡ್ತಾ ಇದ್ದಾರೆ. ನಾನು ಕೂಡ 6-7 ತಿಂಗಳ ಹಿಂದೆ ಅದೇ ಪಹಲ್ಗಾಮ್ಗೆ ಹೋಗಿದ್ದೇನೆ. ಈ ಪ್ರದೇಶ ಕೂಡ ನಮ್ಗೆ ಗೊತ್ತು. ಅಲ್ಲಿ ಪ್ರದೇಶ ಹೇಗೆ ಅಂತ ಹೇಳಿದ್ರೆ, ಆ ಪ್ರದೇಶ ಪಹಲ್ಗಾಮ್ ಅಂತ ಹೇಳುವಂತ ದೊಡ್ಡ ಸಿಟಿ, ಅದು ಅಮರನಾಥ ಯಾತ್ರೆಗೆ ಅಲ್ಲಿಂದ ಹೋಗುವಂತ ಬೇಸ್ ಕ್ಯಾಂಪ್, ಅಲ್ಲಿಂದ ಮತ್ತೆ ಅಮರನಾಥ ಯಾತ್ರೆಗೆ ನಡ್ಕೊಂಡು ಹೋಗುವಂಥದ್ದು. ಈ ಸಲ ಇದನ್ನ ಆರಂಭ ಆಗಿದೆ, ಅರ್ಜಿ ಕೊಡುವಂತ ಆರಂಭ ಆಗಿದೆ. ಇದನ್ನು ಹಾಳು ಮಾಡಬೇಕು ಅಂತ ಹೇಳುವಂತ ಉಗ್ರ ಸಂಘಟನೆಗಳ ಒಂದು ಇರಾದೆ ಇರುವಾಗ ಅಲ್ಲಿ ಸೆಕ್ಯೂರಿಟಿ ಹೇಗೆ ಇರಬೇಕು ಅಂತ ಹೇಳುವುದು ಅದು ಕೂಡ ಒಂದು ದೊಡ್ಡ ಪ್ರಶ್ನೆ. ಇವತ್ತು ಪಹಲ್ಗಾಮಿಂದ 2 ಕಿಲೋಮೀಟರ್ ಮೇಲೆ ಒಂದು ಬೆಟ್ಟದ ಮೇಲೆ ಒಂದು ಸುಂದರವಾದ ತಾಣ ಇದೆ. ಅಲ್ಲಿಗೆ ರೋಡ್ ಮಾಡ್ಲಿಕ್ಕೆ ಅಲ್ಲಿಯ ಊರಿನವ್ರು ಬಿಡುವುದಿಲ್ಲ, ಅಲ್ಲಿಯ ಕುದುರೆಯವರು ಬಿಡುವುದಿಲ್ಲ. ಯಾಕಂದ್ರೆ ಎಲ್ಲರೂ ಕುದುರೆಯಲ್ಲಿ ಹೋಗ್ಬೇಕು, ಅವರಿಗೆ ಕಾರಲ್ಲಿ ಹೋದ್ರೆ ಅವನಿಗೆ ನಷ್ಟ ಆಗ್ತದೆ. ಆ ಕೆಸರದಲ್ಲಿ ಕುದುರೆಗಳೆಲ್ಲ ಹತ್ತಿಕೊಂಡು ಹೋಗಿ 3 ಕಿಲೋಮೀಟರ್ ಮೇಲೆ ಹೋಗ್ತಾರೆ, ಎಲ್ಲರೂ ಹೋಗ್ತಾರೆ, ಯಾರಿಗೂ ಗೊತ್ತಿಲ್ಲ ಇದರ ಪರಿಸ್ಥಿತಿ. ಅಲ್ಲಿ ಹೋದ ನಂತರ ಅಲ್ಲಿ ಏನು ಸೆಕ್ಯೂರಿಟಿ ಇದೆ ಅಂತ ನಾವು ಪ್ರಶ್ನೆ ಮಾಡ್ಬೇಕು. ಇವತ್ತು 5-6 ಜನ ಉಗ್ರಗಾಮಿಗಳಲ್ಲಿ ಬಂದು ಗುಂಡು ಹೊಡಿತಾರೆ ಅಂತ ಹೇಳಿದ್ರೆ 5-6 ಸಾವಿರ ಜನ ಸೇರಿದಲ್ಲಿ ಒಂದು ಪೊಲೀಸ್ ತುಕಡಿ ಇಲ್ಲ, ಒಂದು ಆರ್ಮಿ ಇಲ್ಲ. ಒಂದು ವೇಳೆ ಅಲ್ಲಿ ಒಂದು ಟೀಮ್ ಆರ್ಮಿಯ ಪೊಲೀಸ್ ಇದ್ರೆ ಇವರು ಗುಂಡು ಹೊಡೆಯುವಾಗ ಈಚೆಯಿಂದ ಗುಂಡು ಹೊಡಿತಾರೆ, ಅಲ್ಲಿ ಎನ್ಕೌಂಟರ್ ಆಗಿ ಅವರು ಓಡ್ತಿದ್ರು. ಅದರಲ್ಲಿ ಬಹಳ ಆರಾಮದಲ್ಲಿ ಸುತ್ತಾಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವರಿಗೆ ಮಾಹಿತಿ ಇದೆ, ಇಲ್ಲಿ ಪೊಲೀಸ್ ಇಲ್ಲ, ಇಲ್ಲಿ ಆರ್ಮಿ ಇಲ್ಲ, ಆರ್ಮಿ ಬರೋದಿದ್ರೆ 2 ಕಿಲೋಮೀಟರ್ 3 ಕಿಲೋಮೀಟರ್ ಪಹಲ್ಗಾಮಿಂದ ಹತ್ತಿಕೊಂಡು ಬರಬೇಕು, ಅವರು ಅಥವಾ ಕುದುರೆಯಲ್ಲಿ ಬರಬೇಕು, ಅಷ್ಟು ಹೊತ್ತು ನಮಗೆ ಸಮಯಾವಕಾಶ ಇದೆ ಅಂತ ಹೇಳಿ ಜನರನ್ನು ಹುಡುಕಿ ಹುಡುಕಿ ಜಾತಿ ಮತ ಕೇಳಿ ಹೊಡೆದಿದ್ದಾರೆ. ಜಾತಿ ಮತ ಯಾಕೆ ಕೇಳ್ತಾರೆ ಅಂತ ಹೇಳಿದ್ರೆ ಅವರಿಗೆ ಈ ದೇಶವನ್ನು ಹೊಡಿಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ಇಲ್ಲಿ ಏನೇನೇ ಮಾಡಿದ್ರು ಹಿಂದೂ ಮುಸ್ಲಿಂ ಗಲಾಟೆ ಆಗ್ಬೇಕು, ಇಲ್ಲಿ ಹಿಂದೂ ಮುಸ್ಲಿಂ ಡಿವೈಡ್ ಆಗ್ಬೇಕು. ಬಹುಶಃ ಅಲ್ಲಿ ಈಗ ಜಾತಿ ಕೇಳಿದ್ರು ಅಂತ ಹೇಳುವಾಗ ಇಲ್ಲಿ ಬಹಳ ಬಹಳ ಉಗ್ರ ಚಿಂತನೆ ಮಾಡುವವರು ಇವತ್ತು ಬಿಸಿ ಆಗ್ತದೆ. ಇಲ್ಲಿ ಆ ಜಾತಿ ಕೇಳಿ ಹೊಡೆದ್ರಲ್ಲ, ಇಲ್ಲಿ ಗಲಾಟೆ ಮಾಡುವ ಅಂತೇಳಿ ಈ ಪರಿಸ್ಥಿತಿ ಈ ದೇಶದ ನಿರ್ಮಾಣ ಆಗ್ಬೇಕು ಅಂತ ಹೇಳುವಂತ ಹುನ್ನಾರದಿಂದ ಪಾಕಿಸ್ತಾನ ಪ್ರೇರಿತವಾದಂತ ಉಗ್ರರು ಬರ್ತಾ ಇದ್ದಾರೆ. ಆದ್ರೂ ಒಂದು ಪ್ರಶ್ನೆ ನಾವು ಅಮಿತ್ ಶಾ ಅವರಿಗೆ ಕೇಳಬೇಕು, ಮೋದಿ ಅವರಿಗೆ ಕೇಳಬೇಕು. 4-5 ಸಾವಿರ ಸೇರುವಂತ ಒಂದು ಪ್ರದೇಶದಲ್ಲಿ ಒಂದು ಟೀಮ್ ಪೊಲೀಸ್ ಇಲ್ಲ, ಒಂದು ಆರ್ಮಿ ಇಲ್ಲ. ಅವ್ರು ಇದ್ದಿದ್ರೆ ಬಹುಶಃ ಅಲ್ಲಿಂದ ಒಂದು ಗುಂಡು ಹೊಡೆದ ಕೂಡಲೇ ಇಲ್ಲಿಂದ ರಿಪ್ಲೈ ಹೋಗ್ತಿತ್ತು, ಅವರ ಮೇಲೆ ಅಟ್ಯಾಕ್ ಆಗ್ತಿತ್ತು. ಬಹುಶಃ ಇವತ್ತು ಹುಡುಕಿ ಹುಡುಕಿ ಒಂದು ಹೆಣ್ಣು ಮಗಳ ಹತ್ರ ಕೇಳಿ ಅಥವಾ ಒಬ್ಬನ ಹೆಸರು ಮಂಜುನಾಥ ಅಂತ ಕೇಳುವಾಗ ಅಷ್ಟು ಕೇಳುವಷ್ಟು ಅವರಿಗೆ ಪುರ್ಸೊತ್ತಿಲ್ಲ ಆಯ್ತು. ಅಲ್ಲಿ ಒಂದು ನಮ್ಮ ಟೀಮ್ ಇರ್ತಿದೆ, ಈ ಎನ್ಕೌಂಟರ್ ಆಗ್ತಿತ್ತು, ಇಷ್ಟು ದೊಡ್ಡ ಗೊಂದಲ ಆಗ್ತಿರ್ಲಿಲ್ಲ. ಜೀವಗಳು ಹಾನಿ ಆದ್ರೂ ಕೂಡ ಆ ಬಂದವರಿಗೆ ಭಯ ಇರ್ತಿತ್ತು, ಇಲ್ಲಿ ಪೊಲೀಸ್ ಇದೆ, ನಾವು ಆರಾಮಾಗಿ ಅಲ್ಲಿ ತಿರುಗೋ ಇಲ್ಲ. ಅದೇ ದುರಂತ, ಅಲ್ಲಿ ಎಲ್ಲ ವ್ಯವಸ್ಥೆಗಳಿಲ್ಲ ಅಂತ ಹೇಳೋದನ್ನು ತಿಳ್ಕೊಂಡೇ ಈ ಮಂದಿ ಅಲ್ಲಿಗೆ ಬಂದಿದ್ದಾರೆ. ಇದಕ್ಕೆ ಬೇಕಾದ್ರೆ ಅಲ್ಲಿಯ ಲೋಕಲ್ ಸಪೋರ್ಟ್ ಕೂಡ ಇರ್ಬೋದು, ಯಾಕಂದ್ರೆ ಈ ಪ್ರದೇಶದಲ್ಲಿ ಇವತ್ತು ಪೊಲೀಸ್ ಇಲ್ಲ, ಬಂದು ಬಿಡಿ ಅಂತ ಹೇಳುವಂತ ವ್ಯವಸ್ಥೆಗಳು ಕೂಡ ಇರ್ಬೋದು. ಇದನ್ನೆಲ್ಲ ಇಂಟೆಲಿಜೆನ್ಸ್ ಫೇಲ್ಯೂರ್. ಇದು ಯಾಕೆ ನಾನು ಹೇಳ್ತೇನೆ ಅಂತ ಕೇಳಿದ್ರೆ ಬಹಳ ಜನ ಹೇಳ್ತಾರೆ ಜಮ್ಮು ಕಾಶ್ಮೀರ ಪೊಲೀಸ್ ಎಲ್ಲಿ ಹೋಗಿತ್ತು ಅಂತ. ಜಮ್ಮು ಕಾಶ್ಮೀರ ಪೊಲೀಸ್ ಅಂಡರಲ್ಲಿ ಇರುವುದೇ ಅಮಿತ್ ಶಾನ ಅಂಡರಲ್ಲಿ. ಬಹಳ ಜನಕ್ಕೆ ಗೊತ್ತಿಲ್ಲ ಇವತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಅದು ಪೊಲೀಸ್ ಇರ್ಬೋದು, ಆರ್ಮಿ ಇರ್ಬೋದು, ಎಲ್ಲ ಸೆಕ್ಯೂರಿಟಿ ಯೂನಿಟ್ ಅದಲ್ಲದೆ ಇಂಟೆಲಿಜೆನ್ಸ್ ಕೂಡ ಕೇಂದ್ರ ಸರ್ಕಾರದ ಕೈಯಲ್ಲಿದೆ. ಅದು ನಾನು ಕೇಳ್ತೇನೆ, ಅಮಿತ್ ಶಾ ಅವರು ಏನ್ ಮಾಡಿದ್ರು? ಇವತ್ತು ಜನ ಟಿವಿ ಅವರಿಗೆ ಬಹಳ ಜನಕ್ಕೆ ಗೊತ್ತಿಲ್ಲ. ಅವ್ರು ಆಂಕರ್ಗಳಾಗ್ತಾರೆ, ಅವ್ರು ಪ್ರಶ್ನೆ ಕೇಳ್ತಾರೆ, ಮಾತಾಡ್ತಾರೆ. ಅವ್ರಿಗೆ ಈ ಕಾಮನ್ ಸೆನ್ಸ್ ಕೆಲವರಿಗೆ ಗೊತ್ತಿಲ್ಲ. ನಾವು ಟೀಕೆ ಅಲ್ಲ ಇದು, ಯಾಕಂದ್ರೆ ಪೊಲೀಸ್ ಏನ್ ಮಾಡ್ತಿತ್ತು? ಪೊಲೀಸ್ ಉಮರ್ ಅಬ್ದುಲ್ಲನ ಕೈಯಲ್ಲಲ್ವ? ಪಾಪ ಅವ್ರಿಗೆ ಗೊತ್ತಿಲ್ಲ. ಇದೆಲ್ಲ ಕೇಂದ್ರಾಡಳಿತದ ಅಂಡರಲ್ಲಿ ಸೆಕ್ಯೂರಿಟಿ ಫೋರ್ಸಸ್ ಇರೋದು. ದೆಹಲಿ ಎಲ್ಲ ಎಲ್ಲಿ ಕೇಂದ್ರಾಡಳಿತ ಪ್ರದೇಶ ಇದೆಯೋ ಅಲ್ಲಿ ಸೆಕ್ಯೂರಿಟಿ ಸಿಸ್ಟಮ್ ಕೇಂದ್ರದೊಂದಿಗೆ, ಅಲ್ಲಿ ಇಂಟೆಲಿಜೆನ್ಸ್ ಕೇಂದ್ರದೊಂದಿಗೆ, ಇದೆಲ್ಲ ಇದ್ದಾಗಿಯೂ ಕೂಡ ಬರೇ ಒಂದು ಟೌನಿಂದ 3 ಕಿಲೋಮೀಟರ್ ಮೇಲೆ ಗುಡ್ಡದ ಮೇಲೆ 4-5 ಸಾವಿರ ಜನ ಸೇರುವಲ್ಲಿ ಅಲ್ಲಿ ಒಂದು ಟೀಮ್ CRPF, ಒಂದು ಟೀಮ್ ಪೊಲೀಸು ಅಲ್ಲಿ ಇರ್ತಿದ್ರೆ ಬಹುಶಃ ಈ ಘಟನೆಯೇ ಆಗ್ತಿರ್ಲಿಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತಿರ್ತದೆ ಅಲ್ಲಿ ಜನ ಇದ್ದಾರೆ, ಒಂದು ಟೀಮ್ ಪೊಲೀಸ್ ಇದೆ, ಒಂದು ಟೀಮ್ CRPF ಇದೆ, ಅಲ್ಲಿಗೆ ನಾವು ಹೋಗಬಾರ್ದು ಅಂತ ಹೇಳುವಂತ ಭಯೋತ್ಪಾದಕರಿಗೆ ಗೊತ್ತು. ಇವತ್ತು ಭಯೋತ್ಪಾದಕರು ಇಲ್ಲಿ ಏನೇ ಆಗಿದೆ, ಭಯೋತ್ಪಾದಕರು ನಗರದಿಂದ ಓಡಿದ್ದಾರೆ ಅವರು. ಇವತ್ತು ನಗರದಲ್ಲಿ ಕಾಶ್ಮೀರದಲ್ಲಿ ನೀವು ಹೋದ್ರೆ ಎಲ್ಲಿ ಸಿಗುದಿಲ್ಲ ಅವರು. ಅವರು ಹೋಗಿ ಹೋಗಿ ಗುಡ್ಡಗಳ ಮೇಲೆ, ಕಾಡಿನ ಮೇಲೆ ಒಳಗಿದ್ದಾರೆ. ಅವರಿಗೆ ಅಲ್ಲಿಂದ ಇನ್ಫಾರ್ಮೇಶನ್ ಹೋದ್ರೆ ಮಾತ್ರ ಅಲ್ಲಿಂದ ಇಳಿದು ಬರೋದು. ಇಲ್ಲಿ ಪೊಲೀಸ್ ಇಲ್ಲ, ವ್ಯವಸ್ಥೆ ಇಲ್ಲ ಅಂತ ಹೇಳುವಂತದ್ದು ಪಕ್ಕಾ ಮಾಡಿಕೊಂಡೇ ನಿನ್ನೆ ಬಂದಿದ್ದಾರೆ. ಆದ್ರೆ ದುರಂತ ಪಾಪ ನಮ್ಮಂತ ಟೂರಿಸ್ಟಿಗೆ ಹೋದವರಿಗೆ ನಮ್ಗೇನ್ ಗೊತ್ತು? ಅವರು ಪೊಲೀಸ್ ಡ್ರೆಸ್ ಅಲ್ಲಿ ಬಂದ್ರೆ ಅವ ಉಗ್ರಗಾಮಿ ಕೂಡ ಪೊಲೀಸ್ ಅಂತ ತಿಳ್ಕೊಂಡಿದ್ದಾರೆ ಪಾಪ. ಅವರೆಲ್ಲ ಯೂನಿಫಾರ್ಮ್ ಅಲ್ಲಿ ಬಂದಿದ್ದಾರೆ ಕೆಲವರು. ಅವ್ರ ಹತ್ರ ಕೇಳಿದ್ದಾರೆ, ಅವ್ರು ಬಂದಿವ್ರ ಉದ್ದೇಶ ಏನು ಅಂತ ಕೇಳಿದ್ರೆ ಅಲ್ಲಿ ಜಾತಿ ಕೇಳೋದು ಅಲ್ಲಿಯ ವಿಷಯಕ್ಕಲ್ಲ. ಅವರು ಅಲ್ಲಿ ಜಾತಿ ಕೇಳಿ ಇಡೀ ದೇಶವನ್ನು ಕೋಮುಗಲಭೆಯನ್ನು ಸೃಷ್ಟಿ ಮಾಡಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ಮಾಡಿದಂತ ಒಂದು ಕೆಲಸ. ಇವತ್ತು ನಾವೆಲ್ಲ ಈ ದೇಶದ ಪ್ರಜೆಗಳು ಅಂತ ನಾವೇನು ಹೇಳ್ತೇವೋ, ನಾವಿವತ್ತು ಒಗ್ಗಟ್ಟಲ್ಲಿ ಇದನ್ನೆಲ್ಲರೂ ಸೇರಿ ಇದನ್ನು ಖಂಡಿಸಬೇಕು. ಇಲ್ಲಿ ಜಾತಿ ಮತ ನಮ್ಮಲ್ಲಿ ಕೂಡ ಇದ್ದಾರೆ, ನಾವು ಒಪ್ಪಿಕೊಳ್ಬೇಕು. ಕೆಲವರು ಇಂಥ ಘಟನೆಗಳಾದಾಗ ಒಂದು ವಿಭಾಗ 4 ಓಟ್ ಸಿಗ್ತದ ಅಂತ ತಿಳ್ಕೊಳ್ಳೋದು, ಇನ್ನೊಂದು ಉಗ್ರ ವಿಭಾಗ ನಲ್ಲದೇ ಅಂತ ಹೇಳುವವರು ಇರ್ತಾರೆ. ಇಂಥವರೆಲ್ಲ ಸೋಲಿಸ್ಬೇಕು ಅಂತಿದ್ರೆ ನಾವು ಹಿಂದೂ, ಮುಸ್ಲಿಂ, ಕಾಂಗ್ರೆಸ್, BJP ಎಲ್ಲ ನಮ್ಮ ಭಿನ್ನತೆಗಳನ್ನು ಮರೆತು ದೇಶದ ಮೇಲೆ ಅಟ್ಯಾಕ್ ಆದಾಗ ನಾವೆಲ್ಲರೂ ಒಗ್ಗಟ್ಟಲ್ಲಿ ನಿಂತು, ಅಥವಾ ಇಂಥ ಪ್ರಚೋದನೆ ಕೊಡುವವರು, ಒಂದು ಸಮುದಾಯವನ್ನು ಕೊಂದು ಇನ್ನೊಂದು ಸಮುದಾಯವನ್ನು ಎತ್ತಿ ಕಟ್ಟುವವರನ್ನು ಕೂಡ ನಾವು ಸೋಲಿಸಬೇಕು. ಇನ್ನೊಂದು ನಮ್ಮ ಬೇಡಿಕೆ, ಅಮಿತ್ ಶಾನಿಗೂ ಮೋದಿಯವರಿಗೂ ಭಾಷಣ ಮಾಡ್ತಾರೆ ಎಷ್ಟು ಇಂಚಿನ ಎದೆ ಇದ್ರೆ ನಾವು ಇವತ್ತು ಚಾಲೆಂಜ್ ಕೊಡ್ತೇವೆ, ನಮ್ಮ ಆಕ್ರಮಿತ ಕಾಶ್ಮೀರವನ್ನು ವಶಪಡಿಸಿಕೊಳ್ಳಿಕ್ಕೆ ಇದು ಸರಿಯಾದ ಕಾಲ. ತಾಕತ್ತಿದ್ರೆ ನುಗ್ಗಿ ಆಕ್ರಮಿತ ಕಾಶ್ಮೀರವನ್ನು ತಗೊಳ್ಳಿ, ಇದು ಸರಿಯಾದ ಕಾಲ. ಅವರಿಗೆ ಬೆಂಬಲಿಸುವ ನಮ್ಮ ಎಲ್ಲರೂ ಇದ್ದಾರೆ. ಅಖಂಡ ಭಾರತದ ಕಲ್ಪನೆ ಇದೆ ನಮ್ಮಲ್ಲಿ. ಕೆಲವರು ವರ್ಷಕ್ಕೊಮ್ಮೆ ದೊಂದಿ ಹಿಡಿದು ಭಾಷಣ ಬಿಟ್ಟು ಮನೆಗೆ ಹೋಗ್ತಾರೆ. ಅವ್ರ ಹತ್ರ ನಾನು ಹೇಳ್ತೇನೆ, ಒತ್ತಡ ಹಾಕೋಣ, ಅಖಂಡ ಭಾರತವನ್ನು ಪುನರ್ ಸೃಷ್ಟಿ ಮಾಡೋಣ. ಪಾಕಿಸ್ತಾನದವರು ಕೂಡ ರೆಡಿ ಇದ್ದಾರೆ ಇವತ್ತು ಭಾರತಕ್ಕೆ ಬರಬೇಕು. ಯಾಕಂದ್ರೆ ಅಲ್ಲಿ ದುಡ್ಡಿನ ರೇಟ್ ಅಲ್ಲಿ ಅವರಿಗೆ ಬದುಕಲಿಕ್ಕೆ ಆಗೋದಿಲ್ಲ, ಅಲ್ಲಿ ಕೆಲಸ ಇಲ್ಲ, ಅಲ್ಲಿ ರೇಟ್ ನಮ್ಮಿಂದ 4 ಪಟ್ಟಿದೆ ಪ್ರತಿಯೊಂದು ವ್ಯವಸ್ಥೆಗೂ. ಅವರು ಕೂಡ ಭಾರತದೊಟ್ಟಿಗೆ ಸೇರ್ಲಿಕ್ಕೆ ಇದ್ದಾರೆ. ಅಲ್ಲಿ ಬಲೂಚಿಸ್ತಾನದಲ್ಲಿ ದೊಡ್ಡ ಹೋರಾಟವೇ ಆಗ್ತದೆ ಪಾಕಿಸ್ತಾನದ ವಿರುದ್ಧ, ನಾವು ಭಾರತಕ್ಕೆ ಬರ್ತೇವೆ ಅಂತ ಹೇಳೋದು. ಹಾಗಾಗಿ ನಾವು ಕೇಂದ್ರ ಸರ್ಕಾರವನ್ನು ಕೇಳ್ಕೊಳ್ತೇವೆ, ದಯವಿಟ್ಟು ನುಗ್ಗಿ ಏನು ನಮ್ಮ ಪ್ರದೇಶ ಅವತ್ತು ಅವರ ಕೈಗೆ ಹೋಗಿದೆಯೋ ಅದನ್ನು ವಶಪಡಿಸಿಕೊಳ್ಳಿ, ಅನಂತರ ಈ ಹೊಡೆತಾಟಗಳನ್ನು ಮಾಡುವಂತ ಹೇಳುವಂಥ ಸಂದರ್ಭದಲ್ಲಿ ಮೋದಿಯವರು ಭಾಷಣ ಮಾಡುವುದನ್ನು ಬಿಟ್ಟು, ಅಮಿತ್ ಶಾ ಅವರು ಭಾಷಣ ಮಾಡುವುದನ್ನು ಬಿಟ್ಟು, ಖಂಡಿತವಾಗಿ ತಾವು ಪಾಕಿಸ್ತಾನದ ಮೇಲೆ ಆಕ್ರಮಣ ಮಾಡಿ ಇದಕ್ಕೆ ಸರಿಯಾದ ಶಿಕ್ಷೆ ಕೊಡಬೇಕು. ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರ ನಮ್ಮ ಇವತ್ತು ಬಾವುಟ ನಮ್ಮ ಇದರಲ್ಲಿದೆ, ನಮ್ಮ ಮ್ಯಾಪಲ್ಲಿ ನೋಡಿದರೆ ಅದು ನಮ್ಮೊಳಗಿದೆ, ನಮ್ಮ ಕೈಯಲ್ಲಿಲ್ಲ. ಇವತ್ತು ಕಾಶ್ಮೀರದ ಅಸೆಂಬ್ಲಿಯಲ್ಲಿ ಕೂಡ ಅಲ್ಲಿಗೆ ಒಂದಿಷ್ಟು ಸೀಟು ಅಂತ ಇವತ್ತಿಗೂ ಕೂಡ ರಿಸರ್ವ್ ಇದೆ, ಆದರೆ ಜಾಗ ನಮ್ಮ ಕೈಯಲ್ಲಿಲ್ಲ. ದಯವಿಟ್ಟು ಹೋಗಿ ನುಗ್ಗಿ ಅದನ್ನು ಪಡ್ಕೊಂಡು ಬನ್ನಿ. പക്ഷേ ಇವತ್ತು ಕೇಳ್ಬೋದು ಕಾಂಗ್ರೆಸ್ನವರು ಹೇಗೆ ಹೇಳಿದ್ರು, ಆದರೆ ಕಾಂಗ್ರೆಸ್ನವರು ಮಾಡಿ ತೋರಿಸಿದ್ದಾರೆ. ಶ್ರೀಮತಿ ಇಂದಿರಾ ಗಾಂಧಿ ಯಾವಾಗ ಪಾಕಿಸ್ತಾನ ಅಡ್ಡ ಬಿತ್ತೋ ಕೂಡಲೇ ಬಾಂಗ್ಲಾದೇಶವನ್ನು ಸೃಷ್ಟಿ ಮಾಡಿ ಓಡದು ಅವರಿಗೆ ಬುದ್ಧಿ ಕಲಿಸಿದಂತ ಒಂದು ಮಹಿಳೆ ಇದ್ರೆ ಅದು ಶ್ರೀಮತಿ ಇಂದಿರಾ ಗಾಂಧಿ ಅವರು. ಆ ತಾಕತ್ತನ್ನು ಇವತ್ತು ಮೋದಿ ಅವರು ತೋರಿಸಿ ನಿಮ್ಮೊಂದಿಗೆ ನಾವು ಇದ್ದೇವೆ. ಈ ದೇಶದ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಸಮುದಾಯ ಕೂಡ ಕೇಂದ್ರ ಸರ್ಕಾರಕ್ಕೆ ಈ ವಿಚಾರದಲ್ಲಿ ಪೂರ್ಣ ಬದ್ಧತೆಯೊಂದಿಗೆ ಸಹಕಾರ ಕೊಡ್ತೇವೆ. ದಯವಿಟ್ಟು ಅದನ್ನು ಮಾಡಿ ತೋರಿಸಿ. ಅದನ್ನು ಬಿಟ್ಟು ಊರಲ್ಲಿ ಏನಾದ್ರು 4 ಓಟು ಬರ್ತದೆ, ಇದರ ಚಿಂತನೆ ಬೇಡ. ಓಟು ಬರ್ಬೋದು, ಹೋಗ್ಬೋದು, ಆದರೆ ಈ ದೇಶದಲ್ಲಿ ನಾವು ಬದುಕುವುದು ನಿರಂತರವಾಗಿ ಬದುಕಬೇಕಾಗ್ತದೆ. ಯಾರು ಕೂಡ ಇಲ್ಲಿಂದ ಹೊರಗೋಗೋರಿಲ್ಲ, ಯಾರು ಕೂಡ ಹೊರಗಿನವರು ಇಲ್ಲಿಲ್ಲ. ಹಾಗಾಗಿ ಇದನ್ನೆಲ್ಲ ತಿಳ್ಕೊಂಡು ಬಹುಶಃ ಕೇಂದ್ರ ಸರ್ಕಾರದೊಂದಿಗೆ ನಾವು ಇವತ್ತು ಈ ಒಂದು ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇವೆ. ಆ ಪಾಪದ ಜನ ಇಂದು ಬಹಳ ಸಂತೋಷಕ್ಕಾಗಿ ಅದೊಂದು ಹೇಳಬೇಕು ನಾವು. ಒಬ್ಬ ಮಗನಿಗೆ 97% ಬಂತು ಅಂತ ಸಂತೋಷದಲ್ಲಿ ಅಪ್ಪ ಅಮ್ಮ ಅವನನ್ನು ಕಾಶ್ಮೀರಕ್ಕೆ ಕರ್ಕೊಂಡು ಹೋಗ್ತಾರೆ. ಇವತ್ತು ಅಪ್ಪ ಇಲ್ಲ, ಅಮ್ಮನಿಗೆ ಅವ ಕೇಳ್ತಾನೆ ನನ್ನನ್ನು ಕೊಲ್ಲು ಅಂತ ಹೇಳುವಾಗ ಮೋದಿಗೆ ಹೇಳು ಅಂತ ಹೇಳ್ತಾನಂತೆ. ಇಂಥ ಜನಗಳಿಗೆ ನಾವು ಈ ದೇಶದ ಎಲ್ಲ ಪ್ರಜೆಗಳು ಆ ಜಾತಿ ಮತದ ಮೇರೆ ಮೀರಿ ಸಮರ್ಥನೆ ಕೊಡಬೇಕು. ಕೇಂದ್ರ ಸರ್ಕಾರ ಆದಷ್ಟು ಬೇಗ ಈ ಒಂದು ಪಾಕಿಸ್ತಾನಕ್ಕೆ ಕೊನೆಯ ಮಳೆ ಅಂತ ಹೇಳ್ತೇವೆ, ಒಂದು ಕೊನೆಯ ಮಳೆ ಹೊಡಿಲೇಬೇಕು. ಅವರನ್ನು ನಮ್ಮೊಟ್ಟಿಗೆ ಸೇರಿಸ್ಕೊಳ್ಳುವ. ಯಾಕಂದ್ರೆ ಇವತ್ತು ನಮ್ಮ ಮುಸ್ಲಿಂ ಬಾಂಧವರು ಕೂಡ ಇದ್ದಾರೆ ಈ ದೇಶದಲ್ಲಿ. ನಿಮ್ಮನ್ನು ಡೌಟಲ್ಲಿ ಕಾಣುವುದೇ ಪಾಕಿಸ್ತಾನ ಆದದ್ರಿಂದಾಗಿ ಅಲ್ವಾ? ಪಾಕಿಸ್ತಾನ ನಮ್ಮೊಟ್ಟಿಗೆ ಇದ್ರೆ ನಾವೆಲ್ಲರೂ ಒಂದೇ. ಇವತ್ತು ಮಾತು ಮಾತಿಗೂ ನೀವು ಬೈತಾರೆ, ಹೋಗ್ರೆ ಪಾಕಿಸ್ತಾನಕ್ಕೆ, ಪಾಕಿಸ್ತಾನ ತಗೊಳ್ಳಿ ಮೋದಿ, ನಾವೆಲ್ಲರೂ ಒಂದಾಗುವ, ಎಲ್ಲರೂ ಒಂದೇ ದೇಶದಲ್ಲಿ ಬದುಕುವ ಅಂತ ಹೇಳ್ತಾ ಆ ಜೀವಗಳಿಗೆ, ಆ ಮನೆಯವರಿಗೆ ಎಲ್ರಿಗೂ ಆತ್ಮಸ್ಥೈರ್ಯ ಆ ಭಗವಂತನ ಕೊಡ್ಲಿ. ಖಂಡಿತ ಇವರ ಏನು ಬಲಿದಾನ ಖಂಡಿತ ವೇಸ್ಟ್ ಆಗುದಿಲ್ಲ.
ಜಮ್ಮು ಕಾಶ್ಮೀರದ ಸರ್ಕಾರದ ಮೇಲೆ, ಅಲ್ಲಿಯ ಪೊಲೀಸ್ ಇಲಾಖೆಯ ಮೇಲೆ ಹೇಳ್ತಾರೆ. ಆದರೆ ಜಯಪ್ರಕಾಶ್ ರೈ ಅವರು ಹೇಳಿದಂತೆ ದೆಹಲಿ ಸಹಿತ ಪಾಂಡಿಚೇರಿ ಇರ್ಬೋದು, ಜಮ್ಮು ಕಾಶ್ಮೀರ ಇಂಥ ಅಂಡಮಾನ್ ನಿಕೋಬಾರ್ಗಳಂಥ ರಾಜ್ಯಗಳ ಸಂಪೂರ್ಣ ಜವಾಬ್ದಾರಿ ಗುಪ್ತಚರ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಕೇಂದ್ರ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥದ್ದು. ಸನ್ಮಾನ್ಯ ಅಮಿತ್ ಶಾ ಅವರು ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಈ ಒಂದು ಭಯೋತ್ಪಾದನೆ ದಾಳಿಗೆ ಅವರೇ ಕಾರಣಕರ್ತರು. ಯಾಕಂತ ಹೇಳಿದ್ರೆ ಇಂಟೆಲಿಜೆನ್ಸ್ ವಿಫಲ ಆದ ಕಾರಣ ಈ ಒಂದು ಅಟ್ಯಾಕ್ ಆಯಿತು. ಇಂಟೆಲಿಜೆನ್ಸ್ ಅತ್ಯಂತ ಕ್ಷಿಪ್ರವಾಗಿ ಇದನ್ನ ಪರಿಗಣಿಸಿ ಅಲ್ಲಿ ಪೊಲೀಸ್ ಇಲಾಖೆಯನ್ನ ಅಥವಾ ನಮ್ಮ CRPF ಅನ್ನ ಅಥವಾ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ ಅಂತೇಳಿ ನಮ್ಮ ದೇಶದ ಅತ್ಯಂತ ದೊಡ್ಡ ಗುಪ್ತಚರ ಇಲಾಖೆ ಇದೆ, ಅದನ್ನ ಅಲ್ಲಿ ನಿಯೋಗನೆ ಮಾಡಿದ್ರೆ ಬಹುಶಃ ಇದು ಆಗ್ತಿರ್ಲಿಲ್ಲ. ಬಹುಶಃ ಇದು ಯಾವ ರೀತಿ ಆಗಿದೆ ಅಂತೇಳಿ ನನಗೆ ಕೂಡ ಬಹಳ ಸಂಶಯ ಆಗ್ತಾ ಇದೆ. ಇಷ್ಟೊಂದು ಒಳ್ಳೆಯ ದೇಶದಲ್ಲಿ, ಸುಂದರ ಪ್ರದೇಶದಲ್ಲಿ ಅಲ್ಲಿಯ ಸರ್ಕಾರವನ್ನ ಅಸ್ಥಿರಗೊಳಿಸತಕ್ಕಂಥ ವ್ಯವಸ್ಥೆ ಕೂಡ ಇರ್ಬೋದು, ಅಥವಾ ಈ ದೇಶದಲ್ಲಿ ಕೋಮು ಗಲಭೆಯನ್ನ ಸೃಷ್ಟಿ ಮಾಡತಕ್ಕಂಥ ವ್ಯವಸ್ಥೆ ಇರ್ಬೋದು. ಯಾರು ಕೂಡ ಜಾತಿ ಧರ್ಮ, ಇವತ್ತು ಮುಸಲ್ಮಾನರು ಯಾರು ಕೂಡ ಇನ್ನೊಬ್ಬರನ್ನ ಕೊಲ್ಲಬೇಕು ಅಂತ ನಮ್ಮ ಕುರಾನಲ್ಲಿ ಹೇಳುವುದಿಲ್ಲ, ಧರ್ಮದಲ್ಲಿ ಹೇಳುವುದಿಲ್ಲ, ಪ್ರವಾದಿಯವರು ಹೇಳುವುದಿಲ್ಲ. ಬಹುಶಃ ಆ ಭಯೋತ್ಪಾದಕ ಇಸ್ಲಾಂ ಅಲ್ಲ, ಹೆಸರು ಮಾತ್ರ ಇಸ್ಲಾಮಿನ ಹೆಸರು ಇರ್ಬೋದು. ಇಸ್ಲಾಮಿನ ಹೆಸರು ಇಟ್ಟುಕೊಂಡು ಭಯೋತ್ಪಾದನೆ ಮಾಡಿದನೋ ಅಥವಾ ಬೇರೆಯವರು ಮಾಡಿದನೋ ಇದನ್ನ ತನಿಖೆ ಮಾಡಿ ಕೇಂದ್ರ ಸರ್ಕಾರ ಈ ರಾಜ್ಯದ, ಈ ದೇಶದ ಜನರ ಮುಂದೆ ಇಡತಕ್ಕಂಥ ಕೆಲಸ ಆಗಬೇಕು. ನಮ್ಮ ಜಿಲ್ಲೆ, ನಮ್ಮ ರಾಜ್ಯದಿಂದ ಹೋಗಿರ್ತಕ್ಕಂಥ ಒಬ್ಬ 3 ಜನ ನಮ್ಮ ರಾಜ್ಯದ ನೆಲೆಗೊಂಡಿರ್ತಕ್ಕಂಥ ವ್ಯಕ್ತಿಗಳು ಈ ಒಂದು ಘೋರ ಭಯೋತ್ಪಾದನೆಗೆ ಬಲಿಯಾಗಿದ್ದಾರೆ. ಬಹುಶಃ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬದವರಿಗೆ ಅದನ್ನ ಸಹಿಸತಕ್ಕಂಥ ಶಕ್ತಿ ಭಗವಂತನು ಕರುಣಿಸಲಿ. ಇಡೀ ದೇಶದಲ್ಲಿ 28 ಜನ ಭಯೋತ್ಪಾದಕರಿಂದ ಹತ್ಯೆಯಾಗಿರ್ತಕ್ಕಂಥ ನಮ್ಮ ದೇಶದ ನಮ್ಮ ಸಹೋದರರು, ಅವರಿಗೆ ಜಾತಿ ಮುಖ್ಯ ಅಲ್ಲ, ಅವರು ನಮ್ಮ ದೇಶದ ಪ್ರಜೆ, ನಮ್ಮ ಸಹೋದರರು, ನಮ್ಮ ಅಣ್ಣ ಅಥವಾ ನಮ್ಮ ತಮ್ಮ ಅಥವಾ ನಮ್ಮ ಮಗ ಇರ್ಬೋದು. ಅಂತವ್ರನ್ನ ನಾವು ಕಳ್ಕೊಂಡಿದ್ದೇವೆ. ಆ ಒಂದು ಕಳ್ಕೊಂಡಂತ ಆ ದುಃಖವನ್ನ ಸಹಿಸುವ ಶಕ್ತಿ ಇಡೀ ದೇಶದ ಜನರಿಗೆ ಕರುಣಿಸಲಿ. ನಾವು ಇಲ್ಲಿ ರಾಜಕೀಯ ಪಕ್ಷ ಅಥವಾ ಜಾತಿ ಧರ್ಮದ ಮೇಲೆ ಅಲ್ಲ, ಇವತ್ತು ನಮ್ಮ ದೇಶಕ್ಕೆ ಅಟ್ಯಾಕ್ ಆಗಿದೆ, ಇವತ್ತು ದೇಶದ ಜನರನ್ನ ಕಗ್ಗೊಲೆ ಮಾಡಿದ್ದಾರೆ, ಅದರ ವಿರುದ್ಧ ಹೋರಾಟ ಮಾಡತಕ್ಕಂಥದ್ದು. ಜೊತೆಯಲ್ಲಿ ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ಫೇಲ್ ಆಗಿದೆ, ಗುಪ್ತಚರ ಇಲಾಖೆ ಸಂಪೂರ್ಣವಾಗಿ ಫೇಲ್ ಆಗಿದೆ. ಆ ಒಂದು ನಿಟ್ಟಿನಲ್ಲಿ ಅಮಿತ್ ಶಾ ಅವರು ಕೂಡ ಆಲೋಚನೆಯನ್ನ ಮಾಡಬೇಕು. ಪ್ರಧಾನಮಂತ್ರಿಯವರು ಸೌದಿ ಅರೇಬಿಯಾದಲ್ಲಿ ಕೂತುಕೊಂಡು ಅಲ್ಲಿ ರಾಜನೊಟ್ಟಿಗೆ ಊಟ ಮಾಡತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಅಟ್ಯಾಕ್ ಆಗಿದೆ. ಇದು ಆಗಬಾರ್ದು. ಬಹುಶಃ ಇಂತಹ ಒಂದು ಸನ್ನಿವೇಶ ಮುಂದೆ ನಮ್ಮ ದೇಶದಲ್ಲಿ ಬರದೆ ಇಡೀ ದೇಶವನ್ನ ಕಾಪಾಡತಕ್ಕಂಥ, ಪೊಲೀಸ್ ಇಲಾಖೆಯನ್ನ ರಕ್ಷಣೆ ಮಾಡತಕ್ಕಂಥ ಕೆಲಸ ನಮ್ಮಿಂದ ಆಗಲಿ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿ ಎಲ್ಲರಿಗೂ ವಂದಿಸಿ ನಮ್ಮ ಸಹೋದರರಿಗೆ ಶ್ರದ್ಧಾಂಜಲಿಯನ್ನ ಸಲ್ಲಿಸಿ ಇಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾದ ಚೇತನ್ ಗಜಗದ್ದೆ ಮತ್ತು ಎಲ್ಲ ತಂಡದವರಿಗೆ ಅಭಿನಂದನೆಯನ್ನ ಸಲ್ಲಿಸಿ, ಬಹುಶಃ ನಾವು ಯಾವತ್ತೂ ಕೂಡ ಪ್ರಥಮವಾಗಿ ಪ್ರತಿಭಟನೆ ಮಾಡಬೇಕು. ನಮ್ಮ ದೇಶದ ನಮ್ಮ ಪ್ರತಿಯೊಬ್ಬ ವ್ಯಕ್ತಿಗೆ ಅನ್ಯಾಯ ಆದಾಗ ಅದು ಪಾಕಿಸ್ತಾನ ಇರ್ಬೋದು, ಬಾಂಗ್ಲಾದೇಶ ಇರ್ಬೋದು, ಇನ್ನಿತರ ದೇಶಗಳಿಂದ ನಮ್ಮ ದೇಶಕ್ಕೆ, ನಮ್ಮ ದೇಶದ ಪ್ರಜೆಗಳಿಗೆ ಅನ್ಯಾಯ ಆದಾಗ ನಾವು ಅತ್ಯಂತ ಮುಂಜಾಗೃತೆಯಾಗಿ ಪ್ರಥಮವಾಗಿ ನಾವು ಮಾಡಬೇಕು. ಇಲ್ಲದಿದ್ದರೆ ಬೇರೆ ಪಕ್ಷದವರು ಅವರದೇ ಸರ್ಕಾರ ಇದ್ದು, ಅವರದೇ ಕೇಂದ್ರ ಸರ್ಕಾರ, ಅವರದೇ ಇದು ಗೃಹ ಇಲಾಖೆ ಇದ್ದು ಅವರು ಪ್ರತಿಭಟನೆ ಮಾಡಿಕೊಂಡು ರಾಜಕೀಯ ಬೇಳೆ ಬೇಯಿಸ್ತಕ್ಕಂತಹ ಸನ್ನಿವೇಶ ಸೃಷ್ಟಿಗೆ ಅವಕಾಶ ಕೊಡಬಾರದು.
ನಾವಿಲ್ಲಿ ಯೋಚನೆ ಮಾಡಬೇಕಾದ್ದು, ಆ ಒಂದು ಘಟನೆ ನಡೆದ ನಂತರ ನಮ್ಮ ದೇಶದಲ್ಲಿ ಇವತ್ತು ಆಡಳಿತ ಇರುವಂತಹ ಒಂದು ಕೇಂದ್ರದಲ್ಲಿ ಏನು ಇವತ್ತು ನಡೆದ ಘಟನೆಗೆ ಸ್ವತಃ ಹೊಣೆಗಾರಿಕೆಯನ್ನು ಕೊಡಬೇಕಾದಂತ, ಉತ್ತರದಾಯಿತ್ವ ಇರಬೇಕಾದಂತ ಅಮಿತ್ ಶಾ ಅಥವಾ ಮೋದಿ ಸರ್ಕಾರ ಏನಿದೆ, ಆ ಸರ್ಕಾರದ ಎಲ್ಲ ವ್ಯವಸ್ಥೆಗಳು ಕೂಡ ಇದನ್ನ ಧರ್ಮ ಮತ್ತು ಜಾತಿ ಆಧಾರದಲ್ಲಿ ಪ್ರಚಾರ ಮಾಡುವುದನ್ನು ಬಹಳ ದೊಡ್ಡ ಮಟ್ಟದಲ್ಲಿ ಮಾಡಿದೆ.
ಇವತ್ತು ನೀವು ಸುಳ್ಯದಲ್ಲಿ ಕೂಡ ಪೋಸ್ಟರ್ಗಳನ್ನ ಕಾಣಬಹುದು. ಜಾತಿ ಧರ್ಮ ಅಂತ ಹೇಳುವ ಉಲ್ಲೇಖಗಳನ್ನ ಮಾಡಿ ಅನೇಕ ಪೋಸ್ಟರ್ಗಳನ್ನು. ಅಷ್ಟು ಮಾತ್ರ ಅಲ್ಲ, ಇದೇ ವಿಚಾರವನ್ನು ಇಟ್ಟುಕೊಂಡು ಸಂವಿಧಾನದಲ್ಲಿ ಬದಲಾವಣೆ ತರಬೇಕು ಅಂತ ನೀವು ನಿನ್ನೆ ಮೊನ್ನೆಯಲ್ಲಿ ಸುಪ್ರೀಂ ಕೋರ್ಟ್ ಅನ್ನೇ ಪ್ರಶ್ನೆ ಮಾಡಿದ, ಸುಪ್ರೀಂ ಕೋರ್ಟಿನ ಚೀಫ್ ಜಸ್ಟಿಸ್ ಅನ್ನ ಪ್ರಶ್ನೆ ಮಾಡಿದಂತ ನಿಶಿಕಾಂತ್ ದುಬೆ ಅಂತ ಹೇಳುವಂತ ಒಬ್ಬ ಸಂಸದ ಮತ್ತೆ ಇವತ್ತು ಪಾಕಿಸ್ತಾನದ ಅಥವಾ ಉಗ್ರರು ಏನು ಒಂದು ದಾಳಿ ನಡೆಸಿದಾರ, ಈ ಸಂದರ್ಭದಲ್ಲಿ ದೇಶದ ಜನತೆ ಅವರ ಬಗ್ಗೆ ಶ್ರದ್ಧಾಂಜಲಿ ಅರ್ಪಿಸುವಂಥದ್ದು, ಯಾರು ಇದನ್ನ ಘಟನೆಯನ್ನ ಮಾಡಿದಾರೋ ಅವರ ಬಗ್ಗೆ ತನಿಖೆ ನಡೆಸಿ ಶಿಕ್ಷೆಯನ್ನು ಒದಗಿಸುವಂತಹ ಸಂದರ್ಭದಲ್ಲಿ ಒಬ್ಬ ಸಂಸದನಾಗಿ ಈ ದೇಶದ ಸಂವಿಧಾನದಲ್ಲಿ ಆರ್ಟಿಕಲ್ 26 ಅಂತಿದೆ, 26. ಆ ಆರ್ಟಿಕಲ್ 26ರ ಪ್ರಕಾರ ಮುಸ್ಲಿಂ ಸಮುದಾಯದ ಅನೇಕ ಹಕ್ಕುಗಳನ್ನ ಕಿತ್ಕೊಳ್ಬೇಕು ಅಂತ ಹೇಳುವಂತ ನೇರವಾದ ಒಂದು ಅಭಿಪ್ರಾಯವನ್ನ ಸಾರ್ವಜನಿಕವಾಗಿ ವ್ಯಕ್ತಪಡಿಸ್ತಾರೆ ಅವರ Twitter ಹ್ಯಾಂಡಲ್ ಮೇಲೆ ಹಾಕಿ. ಬಂಧುಗಳ, ಹಾಗಾದ್ರೆ ಇವರ ಉದ್ದೇಶ ಏನು? ಒಂದು ಘಟನೆ ನಡೆದಿದೆ, ಆ ಘಟನೆ ಹಿನ್ನೆಲೆಯಲ್ಲಿ ದೇಶವನ್ನ ಉಗ್ರಗಾಮಿಗಳು ಏನು ವಿಭಜನೆ ಮಾಡಬೇಕು ಅಂತ ಯೋಚಿಸಿದಾರ, ಅದಕ್ಕಿಂತ ಕ್ರೂರವಾಗಿ ಇವತ್ತು ಆಡಳಿತ ನಡೆಸ ಇರುವಂತಹ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅಥವಾ ಮೋದಿ ಸರ್ಕಾರ, ಅಮಿತ್ ಸರ್ಕಾರ ತಮ್ಮ ಹೊಣೆಗಾರಿಕೆಯನ್ನ ಮರೆತು ಏನೊಂದು ಒಂದು ಖಂಡನೀಯ ಹೇಳಿಕೆಯನ್ನ ಕೊಡ್ತಾರೆ. ಅದನ್ನ ಇವತ್ತು ಕೂಡ ಆಡಳಿತ ಪಕ್ಷವಾಗ್ಲಿ ಪಕ್ಷವಾಗ್ಲಿ ಖಂಡನೆ ಮಾಡಿಲ್ಲ. ನೀವು ಗಮನಿಸಿದ್ರೆ ಮೊನ್ನೆ ಕೂಡ ಸಂವಿಧಾನದ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ನ ಜಸ್ಟಿಸ್ ಮೇಲೆ ಆರೋಪವನ್ನು ಹೊರಿಸಿದಾಗ ಆಡಳಿತ ಪಕ್ಷ ಅದರ ಬಗ್ಗೆ ಅದು ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದೆ ಹೊರತು ನಾವು ಅದನ್ನ ಖಂಡಿಸ್ತೇವೆ ಅಂತಾಗ್ಲಿ ಅಥವಾ ಆ ವ್ಯಕ್ತಿ ಹೇಳಿದ್ದು ತಪ್ಪು ಅಂತಾಗ್ಲಿ ಇವತ್ತಿನವರೆಗೆ ಯಾವುದೇ ಹೇಳಿಕೆಗಳನ್ನ ಕೊಟ್ಟಿಲ್ಲ ಬಂಧುಗಳ. ಆದ್ರಿಂದ ನಾವೆಲ್ಲರೂ ಕೂಡ ಈ ಒಂದು ಸಂದರ್ಭದಲ್ಲಿ ಸಂವಿಧಾನದ ವಿಚಾರದಲ್ಲಿ ಕೂಡ ನಾವು ಜಾಗೃತರಾಗುವ ಒಂದು ಪರಿಸ್ಥಿತಿ ಬಂದೊದಗಿದೆ ಬಂಧುಗಳೇ. ಹಿಂದೂ ಮುಸ್ಲಿಂ ಜಾತಿ ಜಾತಿಗಳ ನಡುವೆ ಎಲ್ಲ ವಿಚಾರದಲ್ಲಿ ಕೂಡ ಇವತ್ತು ದ್ವೇಷವನ್ನು ಹಂಚುವಂಥದ್ದು, ಎಲ್ಲ ಸಂದರ್ಭಗಳನ್ನು ಬಳಸುವಂಥದ್ದು, ಒಂದು ಆಡಳಿತ ಪಕ್ಷ ತನ್ನ ಹೊಣೆಗಾರಿಕೆಯನ್ನ ಎಲ್ಲರನ್ನು ಒಂದುಗೂಡಿಸಿ ಈ ದೇಶದ ಸಂವಿಧಾನ ಪ್ರಕಾರ ಸಮಾನತೆಯನ್ನು ಕಾಪಾಡಬೇಕಾದಂಥ ಜವಾಬ್ದಾರಿ ಇದ್ದಂಥ ಸರ್ಕಾರ ಇವತ್ತು ದ್ವೇಷವನ್ನ ವಿಭಜನೆಯನ್ನ ಮಾಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ಮಾಡ್ತಾ ಇದೆ. ಆ ಕ್ರೂರತೆ ಬಹುಶಃ ಉಗ್ರಗಾಮಿಗಳಿಗಿಂತಲೂ ಹೆಚ್ಚಿನ ಕ್ರೂರತೆಯನ್ನು ಇಡೀ ದೇಶದ ಜನರ ಮೇಲೆ ಹೇರ್ತಾ ಇದೆ ಅಂತ ಹೇಳುವಂಥದ್ದು ನಾವಿಲ್ಲಿ ಗಮನಿಸಬೇಕು. ಆದ್ರಿಂದ ನಾವು ಈ ಸಂದರ್ಭದಲ್ಲಿ ಶ್ರದ್ಧಾಂಜಲಿಯ ಜೊತೆಗೆ ನಮ್ಮ ಏನು ಸೌಹಾರ್ದತೆ ಇದೆ, ಏನು ಸಂವಿಧಾನದ ಆಶಯಗಳಿದ್ದಾವೆ, ಇವುಗಳ ಪ್ರಕಾರ ನಡ್ಕೊಳ್ಳೋದು ಮಾತ್ರ ಅಲ್ಲ, ನಾವು ಜನಜಾಗೃತಿಯನ್ನು ಮಾಡುವ ವಿಚಾರದಲ್ಲಿ ನಮ್ಮ ನಮ್ಮ ಏನು ಒಂದು ವ್ಯಾಪ್ತಿ ಇದೆ ಅಲ್ಲಿ ವಿಚಾರಗಳನ್ನು ಹಂಚುವ ಕೆಲಸಗಳನ್ನು ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಅನಿವಾರ್ಯವಾಗಿ ಮಾಡಬೇಕಾಗಿದೆ. ಬಹುಶಃ ಬೀದಿಗಿಳಿಯುವ ದಿನಗಳು ಹೆಚ್ಚು ದೂರ ಇಲ್ಲ. ಆದ್ರಿಂದಾಗಿ ಈ ಘಟನೆಯನ್ನು ಸರಳವಾಗಿ ನಾವು ಪರಿಗಣಿಸಬಾರದು. ಪಾಕಿಸ್ತಾನವೋ ಅಥವಾ ಉಗ್ರಗಾಮಿಗಳೋ ಮಾಡಿದ ಘಟನೆಗೆ ಒಬ್ಬ ಸಂಸದನ ಇವತ್ತಿನ ಅಧಿಕೃತ ಹೇಳಿಕೆ ಸಂವಿಧಾನಕ್ಕೆ ಕೈ ಹಾಕಬೇಕು, ಮುಸ್ಲಿಮರ ಅಧಿಕಾರವನ್ನು ಕಿತ್ತುಕೊಳ್ಳಬೇಕು ಅಂತ ಹೇಳುವಂತ ನೇರವಾದ ಒಂದು ವಿಚಾರವನ್ನ ನಾವು ಪರಿಗಣಿಸಿದಾಗ ಇದು ಕೇವಲ ಆರ್ಟಿಕಲ್ 26 ನಲ್ಲಿ ಮುಸ್ಲಿಮರ ಅಧಿಕಾರ ಮಾತ್ರ ಅಲ್ಲ, ಆರ್ಟಿಕಲ್ 26 ನಲ್ಲಿ ಪ್ರತಿಯೊಬ್ಬ ನಾಗರಿಕರ ಅಧಿಕಾರವನ್ನು ಕಿತ್ತುಕೊಳ್ಳುವಂತ ಒಂದು ವ್ಯವಸ್ಥೆ ಇದೆ. ಆದ್ರಿಂದ ಈ ನಾಗರಿಕರ ಅಧಿಕಾರ ನಾವು ಸಂವಿಧಾನದ ಅನೇಕ ಆರ್ಟಿಕಲ್ ಬಗ್ಗೆ ನಮಗೆ ಗೊತ್ತೇ ಇಲ್ಲ.
ಆದ್ರಿಂದ ನಾವು ಕೂಡ ಇವತ್ತು ಬಹುಶಃ ಅಧ್ಯಯನ ಮಾಡುವ ಅನಿವಾರ್ಯತೆ ಇದೆ. ಆದ್ರಿಂದ ಇಲ್ಲಿರುವ ಸೇರಿರುವ ಜನತೆಯಲ್ಲಿ, ಈ ಸುಳ್ಯದ ಜನತೆಯಲ್ಲಿ, ಇಡೀ ದೇಶದ ಜನತೆಯಲ್ಲಿ ನಮ್ಮ ಒಂದು ಮನವಿ ಏನು ಅಂತ ಹೇಳಿದ್ರೆ, ಈ ಸಂದರ್ಭದಲ್ಲಿ ಸಂವಿಧಾನದ ಬಗ್ಗೆ ನಾವೆಲ್ಲರೂ ಕೂಡ ಜಾಗರೂಕರಾಗಬೇಕಾಗಿದೆ. ಕೊನೆಗೆ ನಮ್ಮನ್ನ ಕಾಪಾಡುವಂಥದ್ದು ಉಗ್ರಗಾಮಿಗಳಿಂದ ಕಾಪಾಡುವಂಥದ್ದಾಗ್ಲಿ, ಈ ದ್ವೇಷದ ಭಾಷಣಗಳಿಂದ, ದ್ವೇಷದ ಒಂದು ಆಡಳಿತದಿಂದ ನಮ್ಮನ್ನು ಕಾಪಾಡೋದಾಗಿಲ್ಲದು ಸಂವಿಧಾನ. ಆ ಸಂವಿಧಾನವೂ ಉಳಿಬೇಕು.
ಕಳೆದ 2023ರ ಡಿಸೆಂಬರ್ ತಿಂಗಳಲ್ಲಿ ಒಂದು ವಾರ ನಾನು ಕೂಡ ನಮ್ಮ ಒಂದು ಫ್ಯಾಮಿಲಿ ಜೊತೆಗೆ ಆಗ ಭಾಗದಲ್ಲಿ ನಾವಿದ್ದಂಥ ಸಂದರ್ಭ ಇವತ್ತು ನಮಗೆ ನೆನಪಾದ ನಿನ್ನೆ ಸಂದರ್ಭದಲ್ಲಿ ಒಂದು ಪ್ರೇಕ್ಷಣೀಯ ಸ್ಥಳದಲ್ಲಿ ಯಾವ ರೀತಿ ಒಂದು ರಕ್ಷಣಾ ಪಡೆಯನ್ನ ಇಟ್ಕೊಳ್ಬೇಕು ಅಂತ ಹೇಳುವಂಥ ಒಂದು ಕನಿಷ್ಠ ಜ್ಞಾನವನ್ನು ಹೊಂದಿಲ್ಲದಂತಹ ಒಂದು ಕೇಂದ್ರ ಸರ್ಕಾರ ಇವತ್ತು ನಮ್ಮನ್ನು ಆಳ್ತಾ ಇದೆ. ನಮ್ಮ ದೇಶದ ರಕ್ಷಣೆಯನ್ನ ಮಾಡುವಲ್ಲಿ ವಿಫಲ ಆಗಿದೆ ಅಂತ ಹೇಳುವಂಥದ್ದೇ ನಾವು ಮೊದಲು ಖಂಡನೆಯನ್ನ ಮಾಡಬೇಕಾದಂಥ ವಿಚಾರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕೆಂತ ಹೇಳಿದ್ರೆ, ಭದ್ರತೆ ಹೆಸರಿನಲ್ಲಿ ಆಡಳಿತಕ್ಕೆ ಬಂದು ಒಂದು ಜಾತಿ ಧರ್ಮವನ್ನ ಎತ್ತಿಕಟ್ಟಿ ಆ ಮೂಲಕ ಆಡಳಿತ ವ್ಯವಸ್ಥೆಗೆ ಬಂದು ಇವತ್ತು ಅದರಲ್ಲಿ ಕೂಡ ವಿಫಲ ಆಗಿ ಇವತ್ತು ನಮ್ಮನ್ನ ಆಳುವಲ್ಲಿ ಅಥವಾ ಆಡಳಿತ ವ್ಯವಸ್ಥೆಯಲ್ಲಿ ವಿಫಲ ಆಗಿದ್ದಂಥ ಕೇಂದ್ರ ಸರ್ಕಾರ ಇವತ್ತು ನಗೆಪಾಟಲಿಗೆ ಆಗಿದೆ ಅಂತ ಹೇಳುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದಕ್ಕಿಂತಲೂ ಹೆಚ್ಚಿನದಾಗಿ ನಮ್ಮ ಸಹೋದರ ಸಮಾನರಾದಂಥವರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅವರ ಅಮಾಯಕರು ಯಾವುದೇ ಒಂದು ತಪ್ಪು ಕೂಡ ಮಾಡದೆ ಅಥವಾ ಯಾವುದೇ ಒಂದು ತಪ್ಪನ್ನ ಆಲೋಚನೆ ಮಾಡದೆ ಈಗಾಗಲೇ ತನ್ನ ಮಕ್ಕಳ ವಿದ್ಯಾಭ್ಯಾಸ 97% ಬಂದಿದೆ, ಆ ಮೂಲಕ ಒಂದು ಪ್ರೇಕ್ಷಣೀಯ ಸ್ಥಳವನ್ನು ನೋಡಬೇಕು ಅಂತ ಹೇಳುವ ಸಂದರ್ಭದಲ್ಲಿ ಹೋಗಿ ಇಂಥ ಒಂದು ದುಷ್ಕೃತ್ಯಕ್ಕೆ ಅಥವಾ ಒಂದು ಪ್ರತೀಕಾರಕ್ಕೆ ಹೊಣೆಯಾಗಿದ್ದಾರೆ. ಇಂಥ ಕೃತ್ಯ ಯಾವತ್ತೂ ಆಗಬಾರ್ದು ಅಂತ ಹೇಳುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೊಂಡು ಇದರ ವೈಫಲ್ಯವನ್ನ ಕೇಂದ್ರ ಸರ್ಕಾರ ವಹಿಸಿಕೊಂಡು ಕೂಡಲೇ ಈ ದೇಶದ ಗೃಹ ಸಚಿವರು ರಾಜೀನಾಮೆಯನ್ನ ನೀಡಬೇಕು. ಆ ಮೂಲಕ ಉತ್ತರದಾಯಿತ್ವವನ್ನ ಮಾಡಿಕೊಳ್ಳಬೇಕು. ನಾವು ತಪ್ಪಿದ್ದೇವೆ ಅಂತ ಹೇಳುವಂಥ ತಪ್ಪನ್ನ ಒಪ್ಪಿಕೊಳ್ಳಬೇಕು.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ ಸುಳ್ಯದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ 3 ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಎಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ.
9048865019, 9946523801.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.